A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸರ್, ಇನ್ನೊಂದು ಸರ್, ನಾನು ಜಿಲ್ಲಾಧ್ಯಕ್ಷರ ಬ್ಯಾಸ್ಗಿ ಸರ್. ಸ್ವಲ್ಪ ಯಾಕಂದ್ರೆ ಹೈದರಾಬಾದ್ ಕರ್ನಾಟಕದಾಗ ಬರ್ತೀವಿ ಸರ್ ನಾವು. ಬಿಸಿಲು ಭಾಳ ಪೌರ ಕಾರ್ಮಿಕರು ಬಂದೀವಿ ಸರ್. ಅಬ್ಬಾಸ್ ಅಲಿ ಕಾಕಂಡಿಕ್ಕಿ, ನಾ ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಜಿಲ್ಲಾಧ್ಯಕ್ಷರು. ಜನವರಿ 26ಕ್ಕೆ ಮಾನ್ಯ ಶಾಸಕರು, ಮಾನ್ಯ ಸದಸ್ಯರು, ಆಮೇಲೆ ಅಧ್ಯಕ್ಷರು, ಉಪಾಧ್ಯಕ್ಷರು ನೇತೃತ್ವ ಎಲ್ಲರೇನೋ ನಮ್ಮ ಪೌರ ಕಾರ್ಮಿಕರಿಗೆ ಒಂದು 29, ಆಮೇಲೆ ಒಂದು 19 ಮಂದಿ ಹಕ್ಕುಪತ್ರ ಕೊಟ್ಟಾರ. ಆಮೇಲೆ ಇನ್ನೂವರೆಗೆ ಏನದ ಅವ್ರಿಗೆ ಜಾಗ ತೋರಿಸಿಲ್ಲ ಅಂತೇಳಿ ನಾವು ಕೇಳಿದೆವು. ಕೇಳೋಣ ಅನ್ನೋದು ಇಲ್ಲ, ತೋರಿಸ್ತೀವಿ ಅಂತಂದರು. ಅದಕ್ಕೆ ನಾವು ಅಧ್ಯಕ್ಷರಿಗೆ ಮಾತಾಡಿ, ಚೀಫ್ ಆಫೀಸರ್ಗೆ ಮನವಿ ಕೊಟ್ಟು, ಮೊನ್ನೆ ನಮ್ಮ ಜಿಲ್ಲಾ ಅಧಿಕಾರಿ ಸಾಹೇಬ್ರಿಗೆ ಇಟ್ಟು ಮನವಿ ಕೊಟ್ಟು, ಯೋಜನಾ ನಿರ್ದೇಶಕರಿಗೆ ಮನವಿ ಕೊಟ್ಟು, ನಾವು ಈಗೇನದ ಮುಂದೆ ನಮ್ಮ ಏನು ಮಾಡಬೇಕು, ಕೊಡಲಿಲ್ಲಪ್ಪ ಅಂದ್ರೆ ಅನ್ನೋದು ಒಂದು 8 ದಿನ ಗಡುವು ತೊಗೊಂಡು, ಒಂದೇಳೆ ಕೊಡಲಿಲ್ಲಪ್ಪ ಅಂದ್ರೆ ಮುಂದೆ ನಾವು ಅಲ್ಲೇ ಆಫೀಸ್ ಮುಂದೆ ನಾವು ಎಲ್ಲ ಕೆಲಸವನ್ನು ಬಂದಿಟ್ಟು ಕೆಲಸ ಸ್ಥಗಿತಗೊಳಿಸಿ ನಾವು ಆಫೀಸ್ ಮುಂದೆ ಧರಣಿ ಮಾಡತ್ ಮಾಡೀವಿ. ಆಮೇಲೆ ನಮ್ಮ ಶಾಖಾ ಅಧ್ಯಕ್ಷರು ನನಗೊಂದು ಜಿಲ್ಲಾ ಅಧ್ಯಕ್ಷರು ಪ್ರತಿಯೊಂದು ಕೊಟ್ಟರು. ಅದ್ರ ಮೇಲೆ ನಾನು ಏನದ ನಮ್ಮ ಜಿಲ್ಲಾ ಪದಾಧಿಕಾರಿಗಳಿಗೆ, ನಮ್ಮ ರಾಜ್ಯ ಅಧ್ಯಕ್ಷರಿಗೆ ಅದು ನನಗೆ ಹಿಂಗೆ ಪ್ರತಿ ಕೊಟ್ಟರೆ ಏನು ಮಾಡ್ಬೇಕಂತ ಅವ್ರ ಸಲಹೆ ಸೂಚನೆ ತೊಗೊಂಡು ನಾವು ಜಿಲ್ಲಾ ವತಿಯಿಂದ ಮುಂದೆ ಆಗು ಹೋಗುಗಳಿಗೆ ನಾವು ಅವರಿಗೆ ಬೆಂಬಲ ಸೂಚಿಸ್ತೀವಿ ಅಂತೇಳಿ ಈ ಮೂಲಕ ನಾವು ಹೇಳ್ತೀವಿ.
ತಮ್ಮ ಹೆಸರು?
ಅಬ್ಬಾಸ್ ಅಲಿ ಕಾಕಂಡಿಕೆ.
ಈಗ ನಾವು ಜಿಲ್ಲಾಧಿಕಾರಿ ಮನೆ ಕೊಡ್ಲಕ್ ಬಂದಿದ್ದೇವ್ರಿ. ಸಿಂಧಿ ಪುರಸಭೆಯಲ್ಲಿ ಜನವರಿ 26ನೇ ತಾರೀಕಿಗೆ ಹಕ್ಕುಪತ್ರ ಕೊಟ್ಟಾರಿ. ಅಧ್ಯಕ್ಷ ಸಮ್ಮುಖದಲ್ಲಿ, ಶಾಸಕರ ಸಮ್ಮುಖದಲ್ಲಿ ಕೊಟ್ಟಾರಿ. ಜಾಗ ಕೊಟ್ಟು ಹಕ್ಕುಪತ್ರ ಹೊಳಿಸ್ಕೊಂಡಾರಿ. ಜಾಗ ಗುರುತಿಸಲ್ಲ, ಹೊಟ್ಟೆ ಗುರುತಿಸಲಾಗ್ಯಾರ. ಆ ಜಾಗ ತೋರ್ಸ್ರ ನಾವು ಹೋಗಿ ಶೆಡ್ ಹಾಕೊಂಡ್ ಮೇಲೆ ಅಲ್ಲಿ ಇರ್ತೀವಿ. ಜಾಗ ಊಟ ಕೊಡ್ಲೇ ತಯಾರಿಲ್ಲ. ಒಂದೇ ಜಾಗ ಕೊಡ್ಲಿಕ್ಕಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. 2 ದಿವಸ ಟೈಮ್ ಕೊಟ್ಟಿವಿ. ಅಧ್ಯಕ್ಷರು, ಶಾಸಕರು ಕೊಟ್ಟಾರಿ. ಅವ್ರ ಜಾಗ ಕೊಡ್ಲೇ ತಯಾರಿಲ್ಲ, ನಮ್ ತೋರ್ಸ್ಲಕ್ ತಯಾರಿಲ್ಲ. ಚೀಫ್ ಆಫೀಸರು, ಅಧ್ಯಕ್ಷರು, ಶಾಸಕ ಕೂಡ ಜಾಗ ಕೊಟ್ಟಾರ, ಹಕ್ಕುಪತ್ರ ಕೊಟ್ಟಾರ. ಹಕ್ಕುಪತ್ರ ಅವರು
ಜಿಲ್ಲಾಧ್ಯಕ್ಷ ಕೊಟ್ಟು.
ಈಗ ಚೀಫ್ ಆಫೀಸರ್ ಒಂದು ಬರಾಗ ಲೆಟರ್ ಕೊಟ್ಟು ಬಂದೀವಿ, ನಮ್ಮ ಜಾಗ ತೋರ್ಸ ಗುರ್ತಿಸ್ಕೊಡ್ರಿ ಅಂತೇಳಿ. ಆಮೇಲೆ ಜಿಲ್ಲಾಧಿಕಾರಿ ಕೊಡ್ಲಕ್ ಬಂದೀವ್ರಿ. PD sir ಕೊಂಡು ಕೊಟ್ಟಿದ್ವಿ, ಮನೆ ಕೊಡ್ಲಕ್ ಬಂದಿವಿ. ಯಾರ್ರಿ?
ಈಗ ಅಧ್ಯಕ್ಷರು ಯಾರು?
ಶಾಂತಿ ಬ್ರದರ್.
ಆಮೇಲೆ ರೀ MLA ಅವ್ರು ಯಾರು?
ಅಶೋಕ್ ಮುನ್ಗೋಳ್.
ನಿಮ್ಮ ಹೆಸರು?
ನಮ್ಮ ಹೆಸರು ಕಲ್ಲಪ್ಪ ಹೊಸಪಚ್ಚ ಅವರು, ಶಾಖಾ ಅಧ್ಯಕ್ಷರು ನೌಕರ ಸಂಘದಿಂದ.
ನಮಗೆ ಹಕ್ಕು ಪತ್ರ ಕೊಟ್ಟಬಾಕ ನಮಗೆ ಜಾಗ.
ಯಾವ ಊರ್ರಿ?
ಸಿಂದಗಿರಿ ನಮ್ಮದು.
ಸಿಂದಗಿ ಅವ್ರು.
ಹ್ಞೂ ರೀ. ಜಾಗ ನಮಗೆ ತೋರ್ಸಿದ್ರ ನಾವು ಶೆಡ್ರ್ ಹೊಡ್ಕೊಂಡಿರ್ತೀವಿ. ನಮ್ಮ ಜಾಗ ಇಲ್ರಿ ಇರ್ಲಾಕ. ಕೊಟ್ಟು ಹೋದ್ಬಾಕ ಮತ್ತೆ ನಮ್ಗೆ ಹೊಳ್ಳಿ ಕಡೆ ಏನೋ ನಮಗೆ ಹೊಳ್ಳಿ ಕಡೆ ನೋಡೇ ಇಲ್ರಿ ಅವ್ರು.
ಏನು ಕೊಟ್ಟಾರ ನಿಮ್ಗೆ?
ನಮಗೇನು ಹಕ್ಕು ಪತ್ರ ಕೊಟ್ಟಾರ್ರಿ. ಹಕ್ಕು ಪತ್ರ ಕೊಟ್ಟಬಾಕ ನಮ್ಮ ಜಾಗ ತೋರಿಸಿಲ್ರಿ.
ಕೇಳಕ್ ಹೋದ್ರೆ ಏನಂತಾರ?
ಕೇಳಕ್ಕೆ ಹೋದ್ರೆ ಏನು ಅವ್ರು ಏನು ಇದು ತಲೆ ಹಾಕೊಲಾಗ್ಯಾರಿ ಅವ್ರು.
ಒಟ್ಟು ಹಕ್ಕುಪತ್ರ ಕೊಟ್ಟು ಸುಮ್ ಕೊಟ್ಬಿಟ್ಟಾರ.
ಹ್ಞೂ, ಹಕ್ಕು ಪತ್ರ ಕೊಟ್ಬಾಕ ಹೊಳ್ಳಿ ಕಡೆ ನಮ್ಮ ಕಡೆ ಬಂದೇ ಇಲ್ರಿ ಅವ್ರು.
ಇವತ್ತೇನು ಮಾಡಕ್ ಬಂದಿರಿ?
ಅದೇ ಇವ್ರು ನಿಮ್ಗೆ ಕೊಡ್ಬೇಕು ಮನೆ ಪತ್ರ DC office ಬಂದೀವ್ರಿ ನಾವು.
ನಿಮ್ಮ ಹೆಸರು?
ಹಾಂ.
ನಿಮ್ಮ ಹೆಸರು?
ನನ್ನ ಹೆಸರು ಇಂದ್ರಬಾಯಿ.
ಸಿಂದಗಿ ಪುರಸಭೆಯಲ್ಲಿ ಜನವರಿ 26ನೇ ತಾರೀಕಿಗೆ ಅಧ್ಯಕ್ಷರು, ಶಾಸಕರು ಎಲ್ಲ ಸಮ್ಮುಖದಲ್ಲಿ 29 ಮಂದಿಗೆ ಹಕ್ಕುಪತ್ರ ನೀಡಿದ್ದಾರೆ. ಅದಕ್ಕೆ ನೀವು ಮತ್ತೆ ಒಂದು ತಿಂಗಳ ಮೇಲೆ ಆಯ್ತು, ನಮ್ಗೆ ಹಕ್ಕುಪತ್ರ ಕೊಟ್ಟಾರ, ಜಾಗ ತೋರ್ಸಲಾಗ್ಯಾರ. ನಾವು ಜಾಗ ತೋರ್ಸೋ 2 ದಿವಸ ಗಡುವು ಕೊಟ್ಟಿವಿ. ಒಂದ್ 2 ದಿವಸ ಜಾಗ ತೋರ್ಸ್ಲಪ್ಪ ಅಂದ್ರ ನಾವು ಏನಾರ ಉಗ್ರ ಹೋರಾಟ ಮಾಡ್ತೀವಿ ಆಫೀಸ್ ಮುಂದೆ. ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ! ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಸಾಕ ಕಜನ್ಸಿ ಒಂದು ಹೇಳ್ಕಿತ್ತು.
Hello everyone. Please subscribe to A9 News Bijapur.